ಫಸ್ಟಿಗೆ ತಿಮ್ಮಪ್ಪನ ಪಾದ ನೋಡಿದ್ವಿ. ಇವಾಗ ಶಿಲಾತೋರಣಂ ಮತ್ತು ಚಕ್ರತೀರ್ಥಂ ಎರಡು ಒಂದ ಕಡೆ ಅದಾವು. ಅವ್ನ್ ನೋಡಾಕ ಹೋಗುನ್ ಬರ್ರಿ. ತಿಮ್ಮಪ್ಪನ ಪಾದದ ವಿಡಿಯೋ ಮಿಸ್ ಮಾಡಿದ್ರ ಒಂದ್ಸತಿ ನನ್ನ ಚಾನಲ್ ಒಳಗ ಚೆಕ್ ಮಾಡ್ರಿ.
Hi, hello, welcome back to another new place. ಇಲ್ಲೇ ಹೆಂಗೈತಿ ಏನೋ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣಂತ ಒಳಗಡೆ ಹೋಗಿ ಬರ್ರಿ. ಇವಾಗ ಹೋಗಿ ನೋಡೋಣಂತ ಯಾವ ತರ ಐತಿ ಅಂತ. ಎಷ್ಟು ಕಾಲ್ ಬಿಸಿಲು ಭಾಳ ಅಂದ್ರ ಭಾಳ ಐತಿ ಬಿಸಿಲು.
ಫಸ್ಟಿಗೆ ಮತ್ತು ಕಾಲು ಇಡಕ್ ಆಗೋಲ್ತ.
ಆ ನಮೂನೆ ಐತಿ.
ಇದಕ್ಕೆ ಎಷ್ಟು ಕೊಟ್ಟಿಲ್ಲ?
5 5000.
500. 5000, 5000. दो ट्रांसमीटर आता है, एक रिसीवर है. ಮೊದ್ಲು ಗುಡಿಗೆ ಹೋಗ್ಬರೋಣ ಬರ್ಬೇಕಾರ ಮಾಡೋದು.
ಫಸ್ಟಿಗೆ ನಾವಿಲ್ಲೇ ಶಿಲಾತೋರಣಂ ಅನ್ನೋ ಜಾಗಕ್ಕೆ ಬಂದೇವಿ. ಇಲ್ಲೇ ವೈಕುಂಠದಿಂದ ಶ್ರೀ ವಿಷ್ಣು ಇದ ದಾರಿ ಒಳಗ ಬಂದಿದ್ರಂತ. ಇಲ್ಲೇ ವೆಂಕಟೇಶ್ವರ ಸ್ವಾಮಿ ಪಾದಾನೂ ಅದಾವ್ರಿ. ಈ ಶಿಲಾತೋರಣಂ ನೈಸರ್ಗಿಕವಾಗಿ ನಿರ್ಮಾಣ ಆಗಿದ್ದಂತ. ಆಮೇಲೆ ಫಸ್ಟಿಗೆ ಇಲ್ಲೇ ಒಳಗಡೆ ಬಿಡ್ತಿದ್ರ, ಆದ್ರ ಇವಾಗ ಬಿಡಂಗಿಲ್ಲ ಅಂತ್ರಿ, ಎಲ್ಲ ಹಾಳ್ ಮಾಡ್ತಾರ ಅಂತ ಹೇಳಿ. ಇದು ಏನೈತ್ ನೋಡ್ರಿ, 20 ಲಕ್ಷ ವರ್ಷದ ಹಳೇದೈತಿ ಇದು. ಹಂಗ ಇದನ್ನ ಸ್ಟಾರ್ ಗೇಟ್ ಅಂತಾನೂ ಕರೀತಾರ್ರಿ. ಸಂಶೋಧಕರು ಹೇಳೋ ಪ್ರಕಾರ ಇಲ್ಲೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ಪ್ರೊಡ್ಯೂಸ್ ಆಕೇತಂತ್ರಿ. ಹಂಗಂದ್ರ ನೀವು ಶಿಲಾತೋರಣಂ ಅಂತಲೇ ಹೋಗ್ತಿರಲ್ರಿ, ಅಲ್ಲೇ ಫೋನು, ಕ್ಯಾಮ್ರಾ ಈ ತರ ಎಲೆಕ್ಟ್ರಾನಿಕ್ ಐಟಮ್ಸ್ ಏನಾದ್ರು ತಗೊಂಡ್ ಹೋದ್ರ ಬ್ಯಾಟ್ರಿ ಫುಲ್ ಚಾರ್ಜ್ ಇದ್ರು ಅದು ಡೌನ್ ಆಕೇತಿ, ಇಲ್ಲ ಒಣಗ್ ಬಿಡ್ತೈತ್ರಿ. ಇಲ್ಲೇ ಬೇರೆ ಗ್ರಹಗಳಿಂದನೂ ಜೀವಿಗಳು ಬರ್ತಾವಂತ ಹೇಳ್ತಾರ್ರಿ. ಅಂದ್ರ ಏಲಿಯನ್ಸ್ ಇರ್ತಾವಲ್ಲ, ಆ ತರ ಆ ಟೈಪ್ ಬರ್ತಾವಂತ ಅಂತಾರ.
ಕಾಲ ಏನ್ ಬಿಸಿಲೈತೋ ಮರ,
ಹೋಗೋ ಕಾಲನ್ನು ಮೊದ್ಲ ನೋವಾಗ್ಯಾವು, ಬೆಂಕಿಯಾಗಿಟ್ಟಂಗ ಆಕತಿ.
ಜನ್ ಜುನ್ ಜನ್ ಜುನ್ ಅಂತ. ಕ್ಯಾಪ ತರ್ಲಿಲ್ಲಲ್ಲ ಆಂಟಿ. ತೆಗ್ದಿತ್ತಡ್ರಿ ಇಬ್ರದು, ನಿಮ್ ತೆಗ್ದಿತ್ತಡ್ರಿ. ನಮ್ ನೀವು ತೆಗೆದ್ ನಿಮ್ ನಾವು ತೆಗಿತೀವಿ ಫೋಟೋ. ಇದೆ ರೀ ಶಿಲಾತೋರಣಮ್ಮ, ಶಿಲಾತೋರಣಮ್ ಇದೆ ಅಲ್ಲ,
ಇದ ಫೋಟೋದ ನೋಡಿದ್ದ ನಾನು ಇದ.
ಶಿಲಾತೋರಣಮ್. ಹಾ, ಇದೆ ನೋಡ್ರಿ ಶಿಲಾತೋರಣಮ್.
ಇಲ್ಲಿ ನೋಡ್ರಿ, ಇವ್ರ ಫೋಟೋ ತೆಗಿಯತ್ತಾರ.
ಶಿಲಾತೋರಣಮ್ ನೋಡಿದ್ವಿ. ಈಗ ಒಳಗೇನ ಅದಾವಲ್ಲ,
ಬಿಸಿಲಂತ್ರು ಜಗ್ಗೈತ್ರಿ, ಅದ್ರಾಗ ಮಧ್ಯಾಹ್ನ ಬಂದಿದ್ರಿ.
ಎಲ್ಲೆಲ್ಲಿ ನೆರಳು ಕಾಣ್ತೈತೆ ಅಲ್ಲೆಲ್ಲಿ ಹುಡ್ಕೊಂತ ಹೋಗೋದ್ ನಾವು.
ನಾ ಮಾತಾಡೋ ಮುಂದೆ ಇರ್ತೈತಿ ನಿಮ್ದು.
ಸರಿ ಹೇಳು, ಇಲ್ಲಿ ನಾವೆಲ್ಲ ಐತ್ ಬಾ.
ಬಿಸಿಲಂತ್ರು ಜಗ್ಗ ಐತ್ರಿ, ಕಾಲನ್ನು ಸುಡಾತವ. ಅದ್ರಾಗ ಮಧ್ಯಾಹ್ನ ಬಂದಿವಲ್ಲ, ಇನ್ನೂ ಬಿಸಿಲು ಆತೈತಿ.
ಹೇಳ ಹೇಳು.
ಸನ್ಸ್ಕ್ರೀನ್ ಅಂತೂ ಮೊದ್ಲ ಹಚ್ಕೊಂಬರ್ರಿ. ಇವ್ರಂತ್ರು ಕ್ಯಾಪು ಹಾಕೊಂಡಿಲ್ಲ, ಸೊ ಇವ್ರಿಗಂತ್ರು ಪಾಪ ಎಷ್ಟ್ ನೋಸ ಆತೈತೆ ಏನ ತಲಿ.
ತಲಿ ಚುಟು ಚುಟು, ತಲಿ ತಲಿ ಚುಟು ಚುಟು ಅನ್ನಕುಂತೈತಿ.
ಹಿಂಗ ಹೇಳೇನಿಲ್ಲ, ನನ್ ಮಾತಾಗುತ್ತ ನಾ ಮಾತಾಡ್ಬೇಡ ಅಂತ.
ಇಲ್ಲಿ ಒಳ ನವಿಲ್ ನೋಡ್ರಿ ಅಂತೇಳಿ.
ಒಳಗ್ ನವಿಲ್ ನೋಡ್ರಿ ಹೆಂಗೈತಿ.
ಹಾ ಹೇಳಿ.
ಒಳಗ್ ನವಿಲ್ ನೋಡ್ರಿ ಹೆಂಗೈತಿ.
ಬರೀ ನವಿಲ್ ಅಷ್ಟ ಇಲ್ಲ, ಅದ್ರ ಜೊತೆ ಕೋಳಿಗಳು ಅದಾವ. ನೆಕ್ಸ್ಟ್.
ನಾನಂತ್ರು ಎಲ್ಲೆಲ್ಲಿ ನಳ್ಳ ಕಾಣತೈತಿ ಅಲ್ಲೆಲ್ಲಿ ನಿಂದ್ರಾಕತ್ತೀನಿ.
ಕಾಲ್ ಅನ್ನೋದು ರೋಸ್ಟ್ ಆಗ್ಬಿಟ್ಟ ರೋಸ್ಟ್. ಇಲ್ಲಿ ಪಾರಿವಾಳ ಅದಾವ ನೋಡ್ರಿ, ಪ್ರೀತಿಯ ಪಾರಿವಾಳ.
ಹಾರಿ ಹೋಯ್ತು ಗೆಳೆಯ, ಓನಲ್ಲ ನೀನಲ್ಲ,
ಪಾರಿವಾಳ ಮಾಲೀಕ ನೀನಲ್ಲ. ಚಂದ ಅದಾವಲ್ಲ, ಎಷ್ಟು ಚಂದ ಅದಾವ ನೋಡ್ಲಿ.
ಶಿಲಾತೋರಂ ಆದ್ಮೇಲೆ ಒಂದ್ ಸ್ವಲ್ಪ ಮುಂದ್ ನಡ್ಕೊಂತ ಹೋದ್ರೆ ಚಕ್ರತೀರ್ಥಂ ಅಂತ ಸಿಗ್ತೈತಿ. ಇಲ್ಲೇ ಭಾಳ ನಡೀತೈತಿ ನೋಡ್ರಿ. ಇಲ್ಲಿನೂ ಮೆಟ್ಲ ಅಂದ್ರೆ ಫುಲ್ ಕರು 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 ಐತಿ. ಗಾರ್ಡನ್ ಅಂತೂ ಮಸ್ತ್ ಇತ್ತು. ಸಂಜೆಗ್ ಬಂದಿದ್ರಂತ್ರು ಇನ್ನೂ ಮಸ್ತ್ ಅನಸ್ತಿತ್ತು. ಆಮೇಲೆ ಇಲ್ಲಿ ಫುಲ್ ಶಾಪಿಂಗ್ ಐಟಮ್ಸ್ ಅದಾವ ನೋಡ್ರಿ.
ನಾವು ಫಸ್ಟ್ ನೋಡಿದ್ದು ಶಿಲಾತೋರಣಂ, ಇವಾಗ ಚಕ್ರತೀರ್ಥಮಿಗೆ ಹೋಗುನ್ ಬರ್ರಿ ನೋಡೋಣ ಅಂತ ಅದ್ ಯಾವ ತರ ಐತಿ ಅಂತ.
ಲೇಡೀಸ್ ಐಟಮ್ ಅಂತೂ ಫಿಕ್ಸ್ ಇವು ಇಯರಿಂಗ್ಸ್. ನಮ್ಗೇನಿಲ್ಲ, ನಮ್ಮ ಗಂಡು ಮಕ್ಳು ಬರೀ ಇಂಥವೆ.
ಬರೋ ಮುಂದ್ ನೋಡೋಣ ಬರ್ರಿ ಅವನ್ನೆಲ್ಲ.
ಇವನ್ನೇ ಹಾಕೊಂಡ ಓಡಾಡೋದು. ಹುಡುಗರು ಇದನ್ನ ಹಾಕೋರೆ ಓಡಾಡ್ರಿ ಅಂತಾರೆ. ಹೆಣ್ಮಕ್ಳಿಗಾದ್ರೆ ಎಷ್ಟು ಚಂದ ಚಂದ ಇರ್ತಾರೆ.
ಬರೋ ಮುಂದ್ ನೋಡೋಣ ಬರ್ರಿ ಇವೆಲ್ಲ ಶಾಪಿಂಗ್ ಐಟಮ್ಸ್.
ನಡಿ.
ಈ ಚಕ್ರತೀರ್ಥಂ ಇತಿಹಾಸ ಏನ್ ಹೇಳ್ತೈತಂದ್ರ, ಶಾಪಗ್ರಸ್ತನಾದ ಗಂಧರ್ವ ರಾಕ್ಷಸನಾಗಿ ಅಡ್ಡಾಡ್ಕೊಂತ ಇಲ್ಲಿ ಭಕ್ತರಿಗೆಲ್ಲ ತೊಂದರೆ ಕೊಡ್ತಿದ್ನಂತ್ರಿ. ಆಮೇಲೆ ಒಬ್ಬ ತಪಸ್ವಿ 12 ವರ್ಷ ಇಲ್ಲಿ ಕುಂತು ತಪಸ್ ಮಾಡ್ತಾನ್ರಿ. ಆಮೇಲೆ ವಿಷ್ಣು ಏನೈತ್ರಿ ಒಂದು ಸುದರ್ಶನ ಚಕ್ರ ಉಪಯೋಗಿಸಿ ಆ ರಾಕ್ಷಸನ ಸಾಯಿಸ್ಬಿಡ್ತಾನ್ರಿ. ಹಂಗಾಗಿ ಆ ಸುದರ್ಶನ ಚಕ್ರ ಬಳಸಿ ಆ ರಾಕ್ಷಸನ ಏನ್ ಸಾಯಿಸ್ತಾನಲ್ರಿ, ಅದ್ರ ಸಂಬಂಧ ಇದನ್ನ ಚಕ್ರತೀರ್ಥಂ ಅಂತ ಹೇಳಿ ಕರೀತಾರ. ಇಲ್ಲೊಂದ್ ಸಣ್ಣ ಫಾಲ್ಸು ಇತ್ತಂತ್ರಿ, ಅದ್ರ ಬ್ಯಾಸ್ಗಿರೋದಕ್ಕ ಎಲ್ಲಾ ನೀರ್ ಹೋಗ್ಬಿಟ್ಟಾವ್ ನೋಡ್ರಿ.
ಇಲ್ಲೇ ಒಂದ್ 200 ಮೆಟ್ಲ ಅದು ನೋಡ್.
ಎಲ್ಲಾ ಕಡೆ ಮೆಟ್ಲ ಎಣಸ್ಕೊಂತ ಹೊಂಟಿ ಅಲ್ಲೇ. ಎಲ್ಲೈತವಲ್ಲ?
ಯಪ್ಪ ಸಿಗವಲ್ತ ಎಲ್ಲೈತನ.
ಇಲ್ಲಿ ಮತ್ತೆ ಬಿಸಿಲು ಹತ್ತಕ್ಕೊಂದ್ ಖಾಲಿ.
ನಂಗಂತ್ರು ಮೆಟ್ಲ ಹತ್ತಿ ಇಳದು ಸಾಕಾಯ್ತ. ಯಾವಾಗ ತಿರುಪತಿ ಬಂದಿನಿ ಅಲ್ಲಿಂತ ಹತ್ತದು ಇಳದು ಹತ್ತದು ಇಳದು.
ತಿಮ್ಮಪ್ಪ ಗುಡ್ಡದಾಗ ಅದಾನಂದ್ರೆ ಎಲ್ಲ ಗುಡ್ಡದಾಗ ಇರ್ತಾವ. ಬಿಸಿಲು ಗುಡ್ಡಕ್ಕೆ ಬಂದ ಬರುತ್ತೆ. ಸಾನ, ಇಲ್ಲೊಂದೇನೋ ಗುಹೆ ಐತಿ.
ಗುಹೆನಾ?
ಓಕೆ ಒಳಗ.
ಹೌದಲ್ಲ.
ಹೋಗ್ತೀಯಾ?
ವಲ್ಲಪ್ಪ.
ಬ್ಯಾಡ ನಡಿ, ಚಕ್ರ ತಗೊಂಬ.
ನಡಿ. <laughs>
ಎಲ್ಲೋದ್ರು ಧೂಪ ಮಾತ್ರ ಫಿಕ್ಸ್. ಧೂಪ ಬತ್ತಿ ಎಣ್ಣೆ.
ಇದರಿ ಚಕ್ರತೀರ್ಥ.
ಈ ಚಕ್ರತೀರ್ಥಂ ಏನೈತ್ರಿ, ಇದು ಫುಲ್ ಕಾಡಿನ ಮಧ್ಯಾಹ್ನ ಐತ್ರಿ. ನೀವು ಮಾತ್ರ ಈ ಪ್ಲೇಸ್ ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ, ಬಾಳ್ ಚಂದ ಇತ್ತು. ಆಮೇಲೆ ಲಾಸ್ಟಿಗೆ ಏನೈತಿ ಗುಡಿ ಬರ್ತೈತಲ್ಲ, ಅದ್ರ ಮುಂದ್ಗಡೆನ ಕ್ಲೋಸ್ ಮಾಡ್ಬಿಟ್ಟಿದ್ರ, ಅಲ್ಲಿ ಯಾರು ಹೋಗುವಂಗಿಲ್ಲ ಅಂತ ಹೇಳಿ ಅಲ್ಲೊಂದಿಷ್ಟ ತಂತಿಗತೆ ಹಾಕ್ಬಿಟ್ಟಿದ್ದರ್ರಿ. ಇದು ಮಸ್ತ್ ಐತ್ರಿ ಗುಡಿ ಅಂತರು. ಸೊ ನಮ್ಗ ಫುಲ್ ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ ದೇವ್ರನ್ನ, ಅಷ್ಟು ಝೂಮ್ ಆಗಿ ನಾರ್ಮಲಿ ಕ್ಯಾಪ್ಚರ್ ಮಾಡೀನಿ. ಹಂಗ ಇಲ್ಲೇ ನಾಗದೇವತೆನೂ ಇತ್ರಿ. ಅವ್ರು ತೋರ್ಸಿದ್ದು ಇದು ಥರ್ಡ್ ಪ್ಲೇಸ್ ರೀ. ನಮ್ಗ ಒಂದ ಕಡೆ ಎರಡು ಪ್ಲೇಸ್ ಇದ್ವು. ಸೊ ಎರಡು ನೋಡ್ಕೊಂಡು ಬರ್ರಿ ಅಂತ ಹೇಳಿದ್ರು. ಇವಾಗ ನಾವು ವಾಪಸ್ ಹೋಗ್ಬೇಕು. ಇಲ್ಲೇ ನಮಸ್ಕಾರ ಮಾಡಿ ನಾವು ಇವಾಗ ವಾಪಸ್ ಹೊಂಟೇವ್ರಿ.
ಇವಾಗ ಹಿಂಗ ಹೋಗ್ಬೇಕ್ ನೋಡ್ರಿ. ಎಲ್ಲಾ ನೋಡ್ಕೊಂಡು ಬಂದ್ವಿ ನಾವು. ಇವಾಗ ಹೋಗಿ ಶಾಪಿಂಗ್ ಐಟಮ್ಸ್ ಯಾವ ತರ ಅದಾವು, ಯಾವ ತರ ಬಂದಾವು ಅನ್ನೋದು ನೋಡೋಣ ಅಂತ.
ಬರೀ ನೋಡೋಷ್ಟನ, ತಗೊಳಂಗಿಲ್ಲ.
ಹಾ.
ಹಾ ಸನ.
ಹಾ.
ನೋಡೋದಷ್ಟೇ, ತಗೊಳಲ್ಲ. ಗಾಂಧಿ ಅಜ್ಜಾರ್ ಅದಾರ ನೋಡ್ರಿ. ಬೇಲ್ಪುರಿನ ಅದಾವ. ಎಳ್ನೀರು ಬೇಕಂದ್ರೆ ಎಳ್ನೀರು ಅದಾವ. ಬಿಸಿಲಿಗೆ ಜ್ಯೂಸು ಮಾಡಂತಾರ.
ಎಷ್ಟಿದೆ?
ಸ್ಟೆಪ್ಸ್ ಹತ್ತಿ.
ಕಿತ್ನಾ ಪ್ರೈಸ್?
कितना?
20 ಅಂತ.
20 है? एक दे दो. ನೋಡ್ರಿ, ಫುಲ್ ಸುಸ್ತಾಗ್ಯಾಳ ಹತ್ತಿ ಅಲ್ಪ.
ನಿಂಗ್ ಬೇಡ? ಮಸಾಲ ಬೇಡ, salt only.
Only salt.
ಸ್ವಲ್ಪ ಸ್ವಲ್ಪ.
थोड़ा थोड़ा.
ಲಾಸ್ಟ್ ಟೈಮ್ ಭಾಳ ಹಾಕ್ಬಿಟ್ಟಿದ್ರು.
जूस कितना भाई? 30 रुपए. एक दे दो. ನಾವು ಜ್ಯೂಸ್ ಕುಡಿಯಂತೆ. ಆರೆಂಜ್ ಜ್ಯೂಸ್ ಬಿಸಿಲಿಗೆ ಒಂದು ಸ್ವಲ್ಪ ಕುಡಿದು ಸಮಾಧಾನ. ಈ ಸಲ ಉಪ್ಪು ಹೆಂಗೈತಿ?
ತೊಂಬೆ.
ಹಾಂ, ಉಪ್ಪು ಹೆಂಗೈತಿ? ಚಲೋ ಐತಾ?
ಚೆನ್ನಾಗೈತಲ್ಲ ಜ್ಯೂಸ್.
ಬೇಕಾ? ಶೇಂಗಾ ಅಷ್ಟ ಸಾಕ? ಶೇಂಗಾ ಹೆಂಗೈತಿ?
ಚಲೋ ಐತೆ.
ಹೋಗೋಣ? ಹಿಡ್ಕೋ. ಹೊಡಿತಾರ ಮತ್ತೆ ರೊಕ್ಕ ಕೊಡ್ಲಿಲ್ಲ ಅಂದ್ರು. ನೆಕ್ಸ್ಟ್ ಶಾಪಿಂಗಿಗೆ ಹೊಂಟ್ರು ಮೇಡಮ್ ಅವ್ರು. ಶೇಂಗಾ ತಿನ್ಕೊಂತ ಏನು ತೊಗೊಂತಾರ ನೋಡಮ್.
ಶೇಂಗಾ ಕಾಳು ಅಂತೂ ಮಸ್ತ್ ಅದಾವು.
ಶೇಂಗಾ ಚಲೋ ಅದಾವ.
ತಿನ್ಕೊಂತ ಹೋಗುದೇವ.
ಏನೋ ನೋಡ್ತಂದಲ್ಲ.
ನೋಡ್ತೇನೆ.
ಹೋಗುನ್ ನಡ್ರಿ. ಈಗ ಎಲ್ಲಾ ಪ್ಲೇಸ್ ನೋಡಿದ ಮೂರ್ ಪ್ಲೇಸ್ ಕವರ್ ಮಾಡಿದ್ರ ಇನ್ನು ಮೂರ್ ಪ್ಲೇಸ್ ಬಾಕಿ ಅದಾವು.
ಈ ಶಿಲಾತೋರಣಂ ಹತ್ರನೇ ಒಂದು ಸಣ್ಣ ಗಾರ್ಡನ್ ಐತಿ ದೇವ್ರದ. ಎಲ್ಲ ದೇವ್ರದ್ದು ಇಟ್ಟಿದಾರ. ತಿರುಪತಿ ಅವತಾರಗಳನ್ನ ಇಲ್ಲಿ ತೋರಿಸಿದಾರ ನೋಡ್ರಿ. ಕೊನೆಗೂ ಒಂದ್ ಅಂಗಡಿ ಒಳಗೆ 150ಗೆ ಮನಿ ಬ್ಯಾಂಕ್.
ಬ್ರೇಕಾ? ಬ್ರೇಕ್ ಮಾಡೋದಾ?
ತಗೊಳಕ್ ಕುಂತಾಳೆ ಫುಲ್ ಜೋಶಿಂದ, ಖುಷಿ ಅಂತ. ಅದ್ರಾಗ ಎಷ್ಟು ರೊಕ್ಕ ಇಡುತ್ತೋ ಗೊತ್ತಿಲ್ಲ.
150.
ತಗೊಂಡ?
ಹಾ, ಫೈನಲಿ.
ಯಾವ size ತಗೊಂಡೆ?
ಈ ಸೈಜ್ ತಗೊಂಡೆ. ಇದು ಬ್ರೇಕ್ ಮಾಡೋದಂತ, ಅದು ಕೀ ಐತಿ.
कितना भाई इसको? 300. कंटिन्यू रहता है वो? कैसा शेल डालना का? शेल डालना, ಶೆಲ್ ಹಾಕ್ಬೇಕಂತ. ಹಾಂ, ಸೋಲಾರ್ ಸೆ, ಸೋಲಾರ್ ಅಂತ ನೋಡ್ರಿ. ಸೈಕಲ್ ಯಾರು ಹೊಡಿತೀರ ತಗೋರಿ. ಸಣ್ಣ ಅದಾನ. ದೊಡ್ಡ ಶಿವ ಬೇಕಂತ ದೊಡ್ಡ ಶಿವ. ಎಲ್ಲೋದ್ಲು ನನ್ನ ಹೆಂಡತಿ? ಎಲ್ಲೋದ್ಲು ನಮ್ದು ಕ್ಯಾಬು?
ಆಕ್ಚುಲಿ ನನ್ನ ಹತ್ರ ಇದೆ ಅದ, ಡ್ರಮ್ ತರ ಬರ್ತೈತಿ ನೋಡ್ರಿ, ಆ ಥರ ಐತಿ. ನಂಗೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ.
ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ ಸೊ ಇದೊಂದು ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ಗೋಸ್ಕರ ಕಾಯ್ತಾ ಇರ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.